ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚೇಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸತತಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ನವಗ್ರಹಗಳ ಉಚ್ಚ ಮತ್ತು ನೀಚ ಸ್ಥಾನಗಳನ್ನು ನೋಡೋಣ. ಪ್ರತಿಯೊಂದು ಗ್ರಹಗಳಿಗೂ ಕೂಡ ಆಯಾ ಗ್ರಹದ ಉಚ್ಚ ಸ್ಥಾನದ ಏಳನೆಯ ಮನೆ, ಏಳನೆಯ ಸ್ಥಾನ ನೀಚ ಸ್ಥಾನವಾಗಿರುತ್ತೆ. ರವಿಗೆ ಮೇಷ ಉಚ್ಚ ಸ್ಥಾನವಾದರೆ ಏಳನೆಯ ಮನೆ ತುಲಾ ನೀಚ ಸ್ಥಾನವಾಗಿರುತ್ತೆ. ಚಂದ್ರನಿಗೆ ವೃಷಭ ರಾಶಿ ಉಚ್ಚ ಸ್ಥಾನವಾದರೆ ವೃಷಭದ ಏಳನೆಯ ಮನೆ ವೃಶ್ಚಿಕ ರಾಶಿ ನೀಚ ಸ್ಥಾನವಾಗಿರುತ್ತೆ. ಹಾಗೆಯೇ ಅಂಗಾರಕನಿಗೆ ಮಕರ ರಾಶಿ ಉಚ್ಚ ಸ್ಥಾನವಾದರೆ ಕರ್ಕಾಟಕ ರಾಶಿ ನೀಚ ಸ್ಥಾನವಾಗಿರುತ್ತೆ. ಬುಧನಿಗೆ ಕನ್ಯಾ ರಾಶಿ ಉಚ್ಚ ಸ್ಥಾನವಾದರೆ ಮೀನರಾಶಿ ನೀಚ ಸ್ಥಾನವಾಗಿರುತ್ತೆ. ಗುರುವಿಗೆ ಕರ್ಕಾಟಕ ರಾಶಿ ಉಚ್ಚ ಸ್ಥಾನವಾದರೆ ಕರ್ಕಾಟಕದಿಂದ ಏಳನೆಯ ಮನೆ ಮಕರ ರಾಶಿ ನೀಚ ಸ್ಥಾನವಾಗಿರುತ್ತೆ. ಶುಕ್ರನಿಗೆ ಮೀನರಾಶಿ ಉಚ್ಚ ಸ್ಥಾನವಾದರೆ ಏಳನೆಯ ರಾಶಿ ಮೀನದಿಂದ ಏಳನೆಯ ರಾಶಿ ಕನ್ಯಾ ರಾಶಿ ನೀಚ ಸ್ಥಾನವಾಗಿರುತ್ತೆ. ಶನಿಗ್ರಹಕ್ಕೆ ತುಲಾರಾಶಿ ಉಚ್ಚ ಸ್ಥಾನವಾದರೆ ತುಲಾರಾಶಿಯ ಏಳನೆಯ ಮನೆ ಮೇಷ ಮೇಷರಾಶಿ ನೀಚ ಸ್ಥಾನವಾಗಿರುತ್ತೆ. ರಾಹುವಿಗೆ ಮಿಥುನ ರಾಶಿ ಉಚ್ಚ ಸ್ಥಾನವಾದರೆ ಮಿಥುನದಿಂದ ಏಳನೆಯ ಮನೆ ಧನುರಾಶಿ ನೀಚ ಸ್ಥಾನವಾಗಿರುತ್ತೆ. ಕೇತುವಿಗೆ ಧನುರಾಶಿ ಉಚ್ಚ ಸ್ಥಾನವಾದರೆ ಧನುರಾಶಿಯಿಂದ ಏಳನೆಯ ಮನೆ ಮಿಥುನ ರಾಶಿ ನೀಚ ಸ್ಥಾನವಾಗಿರುತ್ತೆ. ಹೀಗೆ ಆಯಾ ಗ್ರಹಗಳಿಗೆ ಆಯಾ ಗ್ರಹಗಳ ಉಚ್ಚ ಸ್ಥಾನ ಉಚ್ಚ ರಾಶಿ ಯಾವುದಿದೆಯೋ ಅಲ್ಲಿಂದನೆಯ ಅಲ್ಲಿಂದ ಏಳನೆಯ ಮನೆ ನೀಚ ಸ್ಥಾನವಾಗಿರುತ್ತೆ. ಇದನ್ನು ಸರಿಯಾಗಿ ನಾವು ನೆನಪಿಟ್ಕೊಳ್ಬೇಕು. ನಮಸ್ಕಾರ.